ಕೆಲಸ ಸಿಗ್ಲಿಲ್ಲ ಅಂದ್ರೆ ಸ್ವಂತದೇ ಆದ ಒಂದು ಉದ್ಯೋಗ ಹುಡುಕ್ರಿ. ನಿಮ್ ಕಾಲ್ ಮೇಲೆ ನೀವೇ ನಿಂತ್ಕೊಳ್ಳೋದನ್ನ ಕಲೀರಿ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ.
ನಮಸ್ಕಾರ ಕರ್ನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ಯಡೂರು. ಇವತ್ತು ನಾನು ನಮ್ಮ ಕನ್ನಡದ ಮೇರು ನಟ ದಿವಂಗತ ಶಂಕರ್ ನಾಗ್ ಸರ್ ಅವರ ಬಗ್ಗೆ ಮಾತಾಡೋದಕ್ಕೆ ಅಂತ ಬಂದಿದ್ದೀನಿ. ಅವರ ಕೆಲವೊಂದು ವಿಷಯಗಳನ್ನ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಕೂಡ ಬಂದಿದ್ದೀನಿ. ಇವರು ಸತ್ತಾಗ್ಲೂ ಕೂಡ ನಾನು ಹುಟ್ಟಿರ್ಲಿಲ್ಲ. ಇವರ ಸಿನಿಮಾಗಳನ್ನ ನೋಡಿ ಬೆಳೆದಿದ್ದೀನಿ. ಅವರ ಅಭಿಮಾನಿಯಾಗಿ ಇಂದು ಮಾತಾಡ್ತಾ ಇದ್ದೀನಿ. ನಮ್ಮ ಶಂಕರಣ್ಣ ಎಷ್ಟೋ ಜನಗಳು ಬದುಕಿದ್ರು ಜೀವನ ಉತ್ಸಾಹ ಇಲ್ಲದೆ ಸಮಯ ಹಾಳು ಮಾಡ್ತಾ ಗುರಿ ಇಲ್ಲದೆ ಕಾಲ ಕಳೀತಾ ಇದ್ರೆ, ಅಲ್ಲೊಬ್ಬ ಅಜಾತ ಶತ್ರು ಒಂದಾನೊಂದು ಕಾಲದಲ್ಲಿ ಸತ್ತ ಮೇಲೆ ಮಲ್ಗೋದಂತೂ ಇದ್ದೇ ಇದೆ, ಬದುಕಿದ್ದಾಗ ಏನಾದ್ರೂ ಕೆಲಸ ಮಾಡಬೇಕು ಅಂತ ಬದುಕ್ತಾ ಇದ್ರು. ಅದಕ್ಕೆ ಅವರು ಕನ್ನಡಿಗರ ಮನಸ್ಸಲ್ಲಿ, ಅದರಲ್ಲೂ ಕೂಡ ಈಗಿನ ಪೀಳಿಗೆಗೂ ಕೂಡ ಅವರ ಪರಿಚಯ ಇಲ್ಲದೇ ಇದ್ರು, ಅವರ ಸಿನಿಮಾವನ್ನ ಥಿಯೇಟರ್ನಲ್ಲಿ ನೋಡದೇ ಇದ್ರು, ವಿಸಲ್ಗಳನ್ನ ಹೊಡಿದೇ ಇದ್ರು ಶಂಕರಣ್ಣನ ಅಭಿಮಾನಿಯಾಗಿರೋದು. ನಾಗರಕಟ್ಟೆ ಶಂಕರ, ಕನ್ನಡಿಗರ ಪ್ರೀತಿಯ ಶಂಕರ್ ನಾಗ್. ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕು ಶಂಕರ್ ನಾಗ್ ಜನಿಸ್ತಾರೆ. ಆದರೆ ಅವರು ಬದುಕಿದ್ದು ಕೇವಲ ಮೂವತ್ತಾರು ವರ್ಷ ಅಷ್ಟೇ. ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದು ಹದಿಮೂರು ವರ್ಷಗಳು. ಹದಿಮೂರು ವರ್ಷ ಸಿನಿ ಪಯಣದಲ್ಲಿ ತೊಂಬತ್ನಾಲ್ಕು ಸಿನಿಮಾಗಳಲ್ಲಿ ಅಭಿನಯಿಸಿ ಒಂಬತ್ತು ಸಿನಿಮಾಗಳಿಗೆ ಆಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಮಾಲ್ಗುಡಿ ಡೇಸ್ ಅಂತಹ ಸುಂದರವಾದ ಕತೆಗೆ ನಿರ್ದೇಶನವನ್ನ ಕೂಡ ಮಾಡಿದ್ದಾರೆ. ಕೇವಲ ಇಷ್ಟು ಕಡಿಮೆ ಕಾಲಾವಧಿಯಲ್ಲಿ ನಿಜಕ್ಕೂ ಆಶ್ಚರ್ಯ ಹಾಗೆ ಉದಾಹರಣೆಯಾಗಿದೆ. ಬಹುಶಃ ಕೆಲವು ದೇವಮಾನವರು ಮನುಷ್ಯರ ರೂಪದಲ್ಲಿ ಭೂಮಿಗೆ ಬರುತ್ತಾರೆ. ಬಂದು ಮಾಡೋ ಕೆಲಸ ಎಲ್ಲ ಮಾಡಿ ಇಡೀ ಮಾನವ ಕುಲಕ್ಕೆ ಉದಾಹರಣೆ ಆಗ್ತಾರೆ. ಕರ್ನಾಟಕದಲ್ಲಿ ಮೊದಲ ರೆಕಾರ್ಡಿಂಗ್ ಸ್ಟುಡಿಯೋವನ್ನ ಸ್ನೇಹಿತರ ಸಹಾಯ ಪಡೆದು ಪ್ರಾರಂಭಿಸಿದವರು ಶಂಕರ್ ನಾಗ್. ಬೆಂಗಳೂರಿಗೆ ಮೆಟ್ರೋ ಕನಸನ್ನ ಕಂಡವರು ನಮ್ಮ ಶಂಕರ್ ನಾಗ್. ಅವರ ಕಾಲಘಟ್ಟದಲ್ಲಿ ಯೋಚನೆ ಮಾಡಿದರು. ನಂದಿ ಹಿಲ್ಸ್ನ ರೋಪ್ವೇ ಆಗಿರಬಹುದು, ಕರ್ನಾಟಕದ ಬಡ ಜನರಿಗೆ ಕೇವಲ ಎಂಟು ದಿನಗಳಲ್ಲಿ ನಿರ್ಮಾಣವಾಗಬಲ್ಲ ಸುಸಜ್ಜಿತ ಮನೆಗಳ ನಿರ್ಮಾಣದ ಕನಸಾಗಿರ್ಬೋದು. ಮಾಹಿತಿ ತಂತ್ರಜ್ಞಾನದಲ್ಲಿ ವೇಗವಾಗಿ ಮುಂದುವರಿಯುತ್ತಿರುವ ಕರ್ನಾಟಕಕ್ಕೆ ಶಂಕರ್ ನಾಗ್ ಸೇವೆ ಇನ್ನೂ ಕೂಡ ಬಾಕಿ ಇತ್ತು. ವಿಧಿ ಅವರನ್ನ ಕನ್ನಡಿಗರಿಂದ ಬಹುಬೇಗ ದೂರ ಮಾಡಿತ್ತು. ಶಂಕರ್ ನಾಗ್ ನಮ್ಮ ನಾಡಿನಲ್ಲಿ ಹುಟ್ಟಿದ್ದು ನಮ್ಮೆಲ್ಲರ ಹೆಮ್ಮೆ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ.